ಇವ್ರು ತಗೊಬಂದ್ರಲ್ಲ ಫೋಟೋ, ಅದೇ ಕಾರಲ್ಲಿ ಅಲ್ಲ ಹಾಕೋಣ. ಹಿಂಗೆಲ್ಲ ರೈಟ್, ರೈಟ್ಗೆ, ರೈಟ್, ರೈಟ್.
ನಿಧಾನಕ್ಕೆ, ನಿಧಾನಕ್ಕೆ, ನಿಧಾನ.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.
ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ಅಪರ ಜಿಲ್ಲಾಧಿಕಾರಿಗಳೇ, ನಾವು ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಂಶೋಧನಾ ವಿಭಾಗದ ವತಿಯಿಂದ ನಾನು ಡಾಕ್ಟರ್ ಎಂ ನಾಗರಾಜ್ ಅಂತೇಳಿ ಅಧ್ಯಕ್ಷರಾಗಿದ್ದೇನೆ. ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು, ವಿವಿಧ ಇಲಾಖೆಯ ನಿವೃತ್ತ ಅಧಿಕಾರಿಗಳು, ಪ್ರೊಫೆಸರ್ಸ್ಗಳು.
ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ.
ಇತ್ತೀಚೆಗೆ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವ ಅವಿವೇಕಿ ಅಮಿತ್ ಶಾ ಅವರ ವಿರುದ್ಧ ನಾವು ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಬೇಕು ಅಂತೇಳಿ ಮೈಸೂರು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕೊಡಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ಭಗವಾನ್ ಬುದ್ಧರವರಿಗೆ ಮಾಲಾರ್ಪಣೆಯನ್ನು ಮಾಡಿ ಮೆರವಣಿಗೆ ಮೂಲಕ ಬಂದು ಇವಾಗ ನಾವು ಮೆಮೊರಂಡಮನ್ನು, ಅಂದರೆ ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಂಶೋಧನಾ ವಿಭಾಗದ ಎಲ್ಲ ಅಧಿಕಾರಿ ವರ್ಗ, ನಿವೃತ್ತ ಅಧಿಕಾರಿಗಳ ವರ್ಗ, ನಮ್ಮ ತಂಡ ಇಲ್ಲಿ ಭಾಗವಹಿಸಿದೆ. ಎಲ್ಲರ ಒಂದು ಕುಳಿತು ಮಾತನಾಡಿದಾಗ ಏನಂತು, ಕಾಂಗ್ರೆಸ್ ಪಕ್ಷ ಈಗಾಗಲೇ AICC ಅಧ್ಯಕ್ಷರ ಸೂಚನೆ ಮೇರೆಗೆ ಬೃಹತ್ ಪ್ರತಿಭಟನೆಯನ್ನು ಇತ್ತೀಚೆಗೆ ಡಾಕ್ಟರ್ ಮಹದೇವಪ್ಪರವರು, ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆಯಿತು. ಆ ಕಾರಣದಿಂದ ಅವರು ಸಹ ಮನವಿ ಪತ್ರವನ್ನು ಸಲ್ಲಿಸಿದರು. ಅದೇ ರೀತಿ ನಮ್ಮ ರಿಸರ್ಚ್ ವಿಂಗು, ನಾವಿಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣವನ್ನು ತಿಂದಿರ್ತಕ್ಕಂಥವ್ರು, ನಾವು ಅವರ ಭಿಕ್ಷೆಯಲ್ಲಿ ಬದುಕ್ತಕ್ಕಂಥ ನಾವು ಅವರ ಪರವಾಗಿ ನಾವು ಹೋರಾಟವನ್ನು ಮಾಡಲೇಬೇಕು ಅಂತೇಳಿ ನಾವು ನಿರ್ಧಾರವನ್ನು ತಗೊಂಡು, ಯಾಕೆಂತಂದರೆ ಇಂತಹ BJP ಸರ್ಕಾರ ನಿರಂತರವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಹೇಳನ ಮಾಡ್ತಕ್ಕಂಥದ್ದು, ಸಂವಿಧಾನವನ್ನು ಅವಹೇಳನ ಮಾಡ್ತಕ್ಕಂಥದ್ದು, ಇಂಥ ಒಂದು ನಡೆ ನಿಜವಾಗ್ಲೂ ಖಂಡನೀಯ. ಈಗಾಗಲೇ ಅಮಿತ್ ಶಾರವರನ್ನು ವಜಾಗೊಳಿಸಿ ಅಂತೇಳಿ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು, ಹಲವಾರು ದಲಿತ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಒತ್ತಾಯ ಮಾಡಿದರೂ ಸಹ ಅವರು ಒಂದು ಕ್ಷಮೆಯನ್ನು ಸಹ ಕೇಳಲಿಲ್ಲ. ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಲಿ ಆದರೂ ಅವರನ್ನ ಮನವೊಲಿಸಿ ಕ್ಷಮೆಯನ್ನು ಕೇಳಿಸ್ಬೋದಾಗಿತ್ತು. ಆದರೆ ಅವರೂ ಸಹ ಅವರಿಗೆ ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಹಲವಾರು ರಾಜಕೀಯ ನಾಯಕರುಗಳು, BJP ಹೇಳ್ತೀನಿ ಸರ್, BJP ನಾಯಕರುಗಳು ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ ಸರ್.
ನಿಮ್ಮ ಒತ್ತಾಯ ಏನು ಸರ್ ಈಗ?
ಆ ಕಾರಣದಿಂದ ನಾವೆಲ್ಲರೂ ಸೇರಿ ಇವತ್ತಿನ ದಿನ ನಾವು ಮನವಿ ಪತ್ರವನ್ನು ಸಲ್ಲಿಸಿ ಅಮಿತ್ ಶಾರವರನ್ನು ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಇದೇ ಕಾರಣಕ್ಕೆ
ಪ್ರಗತಿಪರ ಸಂಘಟನೆಗಳು ಯಾವುದೇ ಕೆಲಸ ಮಾಡಿದ್ರೂ ಸಹ ನಾವು ಕಾಂಗ್ರೆಸ್ನವರು ಯಾವುದೇ ಅಂಬೇಡ್ಕರ್ ಅವರು ಸಂವಿಧಾನದ ವಿರುದ್ಧ ಯಾರೇ ಮಾಡಿದ್ರು ಅದಕ್ಕೆ ನಮ್ಮ ಬೆಂಬಲ ಯಾವತ್ತೂ ಇರುತ್ತೆ. ಅದನ್ನು ಸಂಪೂರ್ಣವಾಗಿ ನಾವು ಯಶಸ್ವಿಯನ್ನು ಮಾಡ್ತೀವಿ. ನಮ್ಮೆಲ್ಲ ಅಧಿಕಾರಿ ವರ್ಗ, ಇವರು ಹಿರಿಯ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು, ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿಗಳು, ಇಂತಹ ಒಂದು ಇಂಟೆಲೆಕ್ಚುಯಲ್ಸ್ ಪೀಪಲ್ ಇದ್ದುಕೊಂಡು ನಾವು ಇಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ, ಮಾನ್ಯ ರಾಷ್ಟ್ರಪತಿಗಳು ಕೂಡಲೇ ಇಂತಹ ಒಂದು ಬೇಡಿಕೆಯನ್ನು ಈಡೇರಿಸಬೇಕು, ನಮ್ಮೆಲ್ಲರ ಬೇಡಿಕೆಯನ್ನು ಈಡೇರಿಸಿ ಅವರನ್ನು ವಜಾಗೊಳಿಸಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದೆ. ಮುಂದೆ ನಾವು ಈಗಾಗಲೇ ಏನು ರಿಸರ್ಚ್ ವಿಂಗ್ ಏನಿದೆ, 1 ಕೋಟಿಯಷ್ಟು ಸಹಿ ಚಳುವಳಿಯನ್ನು ಈ ರಾಜ್ಯಾದ್ಯಂತ ನಾವು ಮಾಡಲಿಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಆ ಮೂಲಕ ಅದನ್ನು ಸಹ ಮನವಿ ಪತ್ರವನ್ನು 1 ಕೋಟಿ ಸಹಿಯನ್ನು ಪಡೆದು ಮನವಿ ಪತ್ರವನ್ನು ರಾಷ್ಟ್ರಪತಿಗಳಿಗೆ ಕಳಿಸಲಿಕ್ಕೆ ನಾವು ರಿಸರ್ಚ್ ವಿಂಗಿನ ವತಿಯಿಂದ.
ಮತಿಗೇಡಿ ಅಮಿತ್ ಶಾ ಅವನು ನಮ್ಮ ದೇಶದ ಗೃಹ ಮಂತ್ರಿ ಆಗಿರೋದು ನಮ್ಮೆಲ್ಲ ದುರ್ದೈವ. ಯಾಕೆಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಬಗ್ಗೆ ತಿಳ್ಕೊಳ್ಳದೆ, ಈ ದೇಶದ ಕಾನೂನನ್ನು ತಿಳ್ಕೊಳ್ಳದೆ ತನ್ನ ಮನಸ್ಸಿಗೆ ಬಂದಂತೆ ತಾನು ಮಾತಾಡ್ತೀನಿ, ಅದು ರಾಜ್ಯಸಭೆಯಲ್ಲಿ ನಿಂತ್ಕೊಂಡು ಅಂತ ಹೇಳಿದ್ರೆ ನಾವೆಲ್ಲರೂ ನಾಚಿಕೆ ಪಡಬೇಕು. ಇಂಥ ಒಬ್ಬ ಗೃಹ ಮಂತ್ರಿನ ನಾವಾದರೂ ಹೊಂದಿದ್ದೀವಿ ಅಂತ ಹೇಳೋದಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ಯಾಕೆಂದರೆ ಬಾಬಾ ಸಾಹೇಬರು ಕೇವಲ ದಲಿತರ ಆಸ್ತಿ ಅಲ್ಲ, ಈ ದೇಶದ ಆಸ್ತಿ. ಬಾಬಾ ಸಾಹೇಬರಿಗೆ ಮಾಡಿದಂಥ ಅಪಮಾನ ಇಡೀ ದೇಶಕ್ಕೆ ಮಾಡಿದಂಥ ಅಪಮಾನ. ದೇಶದ್ರೋಹದ ಕಾನೂನು ಯಾವ ರೀತಿ ಅಟ್ರಾಕ್ಟ್ ಆಗುತ್ತೋ ಬಾಬಾ ಸಾಹೇಬರಿಗೆ ಮಾಡಿದಂಥ ಅಪಮಾನ ಕೂಡ ಅದೇ ರೀತಿ ಅಟ್ರಾಕ್ಟ್ ಆಗುತ್ತೆ. ಈ ದೇಶದ ಪ್ರಧಾನಮಂತ್ರಿಗೆ ಏನಾದರೂ ನೈತಿಕತೆ ಇದ್ದರೆ, ಕಾನೂನಿನ ಜ್ಞಾನ ಇದ್ದರೆ ಅಮಿತ್ ಶಾನ ಕೂಡಲೇ ರಾಜೀನಾಮೆ ಪಡೆದು ಅವನ ಮೇಲೆ ದೇಶದ್ರೋಹದ ಕಾನೂನನ್ನ ಹಾಕಿಸಿ, ಕೇಸ್ನ ಹಾಕಿಸಿ ಆತನ್ನ ಈ ದೇಶದಿಂದ ಓಡಿಸುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಈ ಅಮಿತ್ ಶಾ ಮಾಡಿದಂಥ ಹೇಳಿಕೆನ ಸಮರ್ಥಿಸ್ಕೊಳ್ಳೋ ರೀತಿಲಿ ಮೊನ್ನೆ ಪ್ರಧಾನಮಂತ್ರಿ ಇವತ್ತಿಗೂ ಕೂಡ ಅವನು ಯಾವುದೇ ಕ್ರಮ ತಗೊಂಡಿಲ್ಲ ಅಥವಾ ಯಾವುದೇ ಮೀಡಿಯಾ ಹೇಳಿಕೆಗಳನ್ನ ಕೂಡ ಬಿಡುಗಡೆ ಮಾಡಿಲ್ಲ ಅಂತ ಹೇಳೋದು ಅವರ ಒಂದು RSSನ ಮನೋಭಾವ ಹೇಗಿದೆ ಅಂತ ನಾವಾದರೂ ಕೂಡ ತಿಳ್ಕೊಬೋದು. ಆದರೆ RSS ಏನು ಈ ದೇಶ ನಡೆಸಲಿಕ್ಕಾಗಲ್ಲ, ಈ ದೇಶದ ಸರ್ವರು ಸೇರಿದ್ರೆ ಮಾತ್ರ ಈ ದೇಶ ನಡೆಸಲಿಕ್ಕೆ ಸಾಧ್ಯ. ಹಾಗಾಗಿ ಈ ದೇಶಕ್ಕೆ ಅಂಬೇಡ್ಕರ್ ಮತ್ತು ಸಂವಿಧಾನ ಹಾಗೂ ಕಾನೂನೇ ಸರ್ವಶ್ರೇಷ್ಠ. ಅಂಬೇಡ್ಕರ್ ನಮ್ಮೆಲ್ಲರ ಮನಸ್ಸಿನಲ್ಲಿದ್ದಾರೆ. ಕೇವಲ RSSನ ಅಥವಾ ಮನುವಾದಿಗಳ ಮನಸ್ಸನ್ನು ಬಿಟ್ಟರೆ ಉಳಿದಂಥ 90 ಭಾಗದ ಎಲ್ಲರ ಮನಸ್ಸಲ್ಲೂ ಬಾಬಾ ಸಾಹೇಬರು ಹಚ್ಚ ಹಸರಾಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಮಹಿಳೆಯರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಿ ಮಂತ್ರಿ ಪದವಿ ತ್ಯಾಗ ಮಾಡಿದಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು. ಅಂತಹ ಮಹಾನ್ ವ್ಯಕ್ತಿಗೆ ಸರ್ವ ಮಹಿಳೆಯರು ಕೂಡ ಒಕ್ಕೋರ್ಲಿಂದ ಬೆಂಬಲನ ಸೂಚಿಸಬೇಕಾಗಿತ್ತು. ಆದರೆ ಎಲ್ಲರ ಮನಸ್ಸುಗಳಲ್ಲೂ ಇವತ್ತು ಕೂಡ ಅದಿದೆ, ತಿಳುವಳಿಕೆ ಬರ್ತಾ ಇದೆ. ಆದರೆ ನಂತರದ ದಿನಗಳಲ್ಲಿ ಬಾಬಾ ಸಾಹೇಬರೇ ಈ ದೇಶದ ಆಸ್ತಿ, ಬಾಬಾ ಸಾಹೇಬರೇ ನಮ್ಮೆಲ್ಲರಿಗೂ ದೇವರು ಅನ್ನೋ ಒಂದು ದಿನಗಳು ಕೂಡ ಹತ್ತಿರ ಬರುತ್ತೆ. ಹಾಗಾಗಿ ನಾವು ನಮ್ಮ ಹೋರಾಟನ ಎಂದಿಗೂ ಕೂಡ ಕೈ ಬಿಡಲ್ಲ. ಅಮಿತ್ ಶಾ ವಜಾ ಮಾಡಬೇಕು, ಅಮಿತ್ ಶಾ ಮೇಲೆ ದೇಶದ್ರೋಹದ ಕಾನೂನನ್ನ ಹಾಕಿ ಆತನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಹಾಗೆ ಮಾನ್ಯ ಬಂಧುಗಳೇ, ಅಂಬೇಡ್ಕರ್ ಅಭಿಮಾನಿಗಳೇ, ಸಂವಿಧಾನದ ಅಭಿಮಾನಿಗಳೇ, ಪ್ರತಿಯೊಬ್ಬರು ಕೂಡ 7ನೇ ತಾರೀಕಿಗೆ ನಮ್ಮ ಮೈಸೂರು ಸಿಟಿಗೆ ಏನು ಬಂದ್ಗೆ ನಾವು ಕರೆ ಕೊಟ್ಟಿದ್ದೆವು, ದಲಿತ ಸಂಘಟನೆಗಳು ಹಾಗೂ ಕಾಂಗ್ರೆಸ್ ಪಕ್ಷ, ನಮ್ಮ ವಕೀಲರ ಸಂಘ ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಅಂತ ನಾವು ಆಲ್ರೆಡಿ ಕೇಳ್ಕೊಂಡಿದ್ದೀವಿ. ಎಲ್ಲ ಕೂಡ ಈ ಆಟೋ ಚಾಲಕರು, ಮಾಲೀಕರು ಹಾಗೂ ಪ್ರೈವೇಟ್ ವಾಹನ ಮಾಲೀಕರು ಹಾಗೂ ಚಾಲಕರು ಹಾಗೂ ಸರ್ಕಾರಿ ಶಾಲಾ ಕಾಲೇಜುಗಳು, ಸರ್ಕಾರಿ ನೌಕರರು ಪ್ರತಿಯೊಬ್ಬರು ಕೂಡ ಬೆಂಬಲ ವ್ಯಕ್ತಪಡಿಸ್ತಾರೆ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ನಾವಿವತ್ತು ಜೀವನ ಮಾಡ್ತಾ ಇರೋದು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದಲ್ಲಿ. ಹಾಗಾಗಿ 7ನೇ ತಾರೀಕಿನ ಬಂದನ್ನ ಮೈಸೂರು ನಗರ ಸಂಪೂರ್ಣವಾಗಿ ಸ್ತಬ್ಧ ಮಾಡಿ ಮೈಸೂರಿನ ಚಲನವಲನಗಳನ್ನ ತಿಳ್ಕೊಳ್ಳೋ ಅಂಥ ಕೆಲಸನಾದರೂ ನಾವು ಕೇಂದ್ರಕ್ಕೆ ತಲುಪಿಸಬೇಕಾಗುತ್ತೆ ಅಂತ ಮನಗಂಡು ನಾವು 7ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು 7ನೇ ತಾರೀಕಿಗೆ ಮೈಸೂರನ್ನ ಬಂದ್ ಮಾಡಲಿಕ್ಕೆ ನಾವೆಲ್ಲರೂ ಕೂಡ, ಮಂಡ್ಯ ಕೂಡ ಅದೇ ದಿನಾಂಕದಲ್ಲಿ ಬಂದ್ ಆಗ್ತದೆ. ಆಗ ತಾವೆಲ್ಲರೂ ಕೂಡ ನಮಗೆ ಸ್ಪಂದಿಸಬೇಕು, ನಮ್ಮ ಮನವಿಗೆ ಸ್ಪಂದಿಸಬೇಕು ಅಂತ ನಾನಾದರೂ ಕೂಡ ಒತ್ತಾಯ ಮಾಡ್ತೀನಿ. ಜೈ.